ಮಕರ ಸಂಕ್ರಾಂತಿ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಗವಿಪುರಂ ಗುಟ್ಟಹಳ್ಳಿಯ ಗವಿ ಗಂಗಾಧರೇಶ್ವರ ದೇವಾಲಯದ ಶಿವಲಿಂಗದ ಮೇಲೆ ಇಂದು ಸಂಜೆ ಸೂರ್ಯರಶ್ಮಿ ಸ್ಪರ್ಶಿಸಿದ ಕ್ಷಣವನ್ನು ಅಸಂಖ್ಯಾತ ಭಕ್ತರು ಕಣ್ತುಂಬಿಕೊಂಡರು. ಸೂರ್ಯದ್ವಾರದಿಂದ ಮಹಾದ್ವಾರ, ಕುಂಭದ್ವಾರಗಳ ಮೂಲಕ ಸಾಗಿದ ಸೂರ್ಯರಶ್ಮಿ ನಂದಿ ಕೊಂಬಿನ ನಡುವಿನಿಂದ ಗರ್ಭಗುಡಿ ಪ್ರವೇಶಿಸಿ ಶಿವಲಿಂಗ ಕ್ಷೀರಾಭಿಷೇಕ ಮಾಡಲಾಯಿತು. ಈ ಕ್ಷಣವನ್ನು ಕಣ್ತುಂಬಿಕೊಳ್ಳಲು ಅಸಂಖ್ಯಾತ ಭಕ್ತರು ನೆರೆದಿದ್ದರು. ಈ ವೇಳೆ ಶಿವನಾಮ ಸ್ಮರಣೆ ನಡೆಯಿತು. ಈ ಸಂದರ್ಭದಲ್ಲಿ ಗವಿ ಗಂಗಾಧರೇಶ್ವರಿಗೆ ವಿಶೇಷ ಪೂಜೆ ನೆರವೇರಿಸಲಾಯಿತು.
ಆ ಸೋಮಸೂತ್ರವನ್ನು
ಪ್ರಧಾನ ಅರ್ಚಕ ಡಾಕ್ಟರ್ ಸೋಮಸುಂದರ ದೀಕ್ಷಿತ್ ಸಂಜೆ ಐದು ಗಂಟೆ ಎರಡು ನಿಮಿಷದ ಸಮಯದಲ್ಲಿ ಸೂರ್ಯರಶ್ಮಿ ಆರು ಸೆಕೆಂಡುಗಳ ಕಾಲ ಶಿವಲಿಂಗವನ್ನು ಸ್ಪರ್ಶಿಸಿದ್ದು, ಈ ವೇಳೆ ಅಭಿಷೇಕ, ವಿಶೇಷ ಪೂಜೆ ನಡೆಯಿತು ಎಂದು ಸೂರ್ಯರಶ್ಮಿ ಸ್ಪರ್ಶದ ಬಗ್ಗೆ ಮಾಹಿತಿ ನೀಡಿದರು.
ಮಹಾವಿಷ್ಣು ಹೇಗಿರ್ತಾರೋ ಅದೇ ರೀತಿ ಕಾಮಧೇನುವಿನ ಕ್ಷೀರದಿಂದ ನಮ್ಮ ಸ್ವಾಮಿ ಇವತ್ತು ಸಂಪೂರ್ಣವಾಗಿ ಆರು ಸೆಕೆಂಡ್ಗಳ ಕಾಲ ಬಹಳ ವಿಶೇಷವಾದ ದರ್ಶನ.
ದೂರದರ್ಶನದೊಂದಿಗೆ ಭಕ್ತರಾದ ಗುಣಬಾಯಿ ಮೊದಲ ಬಾರಿಗೆ ದೇವಾಲಯಕ್ಕೆ ಆಗಮಿಸಿದ್ದು ಶಿವಲಿಂಗದ ಮೇಲೆ ಸೂರ್ಯರಶ್ಮಿ ಕಂಡು ಸಂತೋಷವಾಯಿತು ಎಂದರು.
ಖುಷಿ ಅನಿಸುತ್ತೆ. ದರ್ಶನ ಎಲ್ಲ ಚೆನ್ನಾಗಾಯ್ತು.
ಇನ್ನೋರ್ವ ಭಕ್ತರಾದ ಅನಂತಲಕ್ಷ್ಮಿ ಗವಿ ಗಂಗಾಧರೇಶ್ವರ ಸ್ವಾಮಿ ಅನುಗ್ರಹ ಎಲ್ಲರ ಮೇಲಿರಲಿ ಎಂದು ಹೇಳಿದರು.
ದರ್ಶನ ಆಯಿತು. ಬಹಳ ಪ್ರಸಿದ್ಧವಾದ ದೇವಸ್ಥಾನ.
ಭಕ್ತರಾದ ಮಹಾದೇವಿ ಭಟ್, ದೀಪಾ, ರಮೇಶ್ ಹಾಗೂ ಪುಷ್ಪ ಸೂರ್ಯರಶ್ಮಿಯ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಚೆನ್ನಾಗಾಯ್ತು ದರ್ಶ್ ದೇವ್ರ ದರ್ಶನ. ಫಸ್ಟ್ ಟೈಮ್ ಸರ್, ಬ ಸುಮಾರು ವರ್ಷದಿಂದ ಅನ್ಕೊಂಡಿದೀವಿ ಬರ್ಬೇಕಂತ, ಫಸ್ಟ್ ಟೈಮ್ ಆಗಿದ್ದೀವಿ ಬರಕ್ಕೆ.
ಇದ್ದೀನಿ, ಯಾವುದೇ ತೊಂದರೆ ಇಲ್ಲ, ದೇವ್ರ ಶಕ್ತಿ ಇದೆ. ನಾನು ಇದೇ ಶಾಲೆಯಲ್ಲೇ ಓದಿದ್ದು. ಪ್ರತಿ ಜಾತ್ರೆ ಟೈಮ್ನಲ್ಲಿ ನಾವು ಗವಿ, ಅವಾಗೆಲ್ಲ ಮೋಟ್ರ್ ಇರಲಿಲ್ಲ, ಆಗ ಮೋಟ್ರ್ ಇರಲಿಲ್ಲ, ಆವಾಗ ಗವಿ ಒಳಗಿಂದ ಬಕೆಟಲ್ಲಿ ನೀರು ತಂದು ಆಚೆ ಹಾಕ್ತಾಯಿದ್ವಿ ನಾವೆಲ್ಲ. ಆ ಟೈಮಲ್ಲಿ ನಲ್ವತ್ತು ನಲ್ವತ್ತೈದು ವರ್ಷದ ಹಿಂದ್ಗಡೆ ಬಸವಣ್ಣನ ಪಕ್ಕನೇ ಕೂತ್ಕೊಂಡು ಇದನ್ನು ನೋಡ್ತಾ ಇದ್ವಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.